ಸರ್ಕಾರದ ಹಂತದಲ್ಲಿ ಹಲವಾರು ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಜಿಲ್ಲೆಯಾದ್ಯಂತ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ವಿಶೇಷವಾಗಿ ನ್ಯಾಷನಲ್ ನಾನ್ ಕಮ್ಯುನಿಕಬಲ್ ಡಿಸೀಸ್ ಕಾರ್ಯಕ್ರಮದಡಿಯಲ್ಲಿ ಎಸ್ಪೆಷಲಿ ಡಯಾಬಿಟಿಸು ಮತ್ತು ಹೈಪರ್ ಟೆನ್ಷನ್ನು ಹಾಗೆ ಸ್ಕ್ರೀನಿಂಗ್ ಆ್ಯಕ್ಟಿವಿಟೀಸನ್ನು ನಾವು ಜಿಲ್ಲೆಯಾದ್ಯಂತ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಮುಂದುವರೆದು ನಾವು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೆ ಏನು ಮಾಧ್ಯಮದಲ್ಲಿ ಬಿತ್ತರ ಆಗ್ತಾ ಇದೆ, ಆ ಹಿನ್ನೆಲೆಯಲ್ಲಿ ನಾವು ಎರಡು ವಿಭಾಗದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಒಂದು ಸಮುದಾಯ ಹಂತದಲ್ಲಿ ವಿಶೇಷವಾಗಿ ನಮ್ಮ ಗ್ರಾಮಾಂತರ ಮಟ್ಟದಲ್ಲಿ ಗ್ರಾಮೀಣ ಆರೋಗ್ಯ ನೈರ್ಮಲ್ಯ ಮತ್ತು ಪೌಷ್ಟಿಕ ಸಮಿತಿಗಳ ಮುಖೇನ ಹಾಗೂ ನಮ್ಮ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಸ್ಗಳ ಮುಖೇನ ವಿಶೇಷವಾಗಿ ಡಯಾಬಿಟಿಸು ಮತ್ತು ಹೈಪರ್ ಟೆನ್ಷನ್ ಇರ್ತಕ್ಕಂಥವ್ರು ಈಗೇನು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾರೆ ಅವರಿಗೆ ಮನವೊಲಿಸ್ತಕ್ಕಂಥದ್ದು ಮತ್ತು ಹೃದಯ ಸಂಬಂಧಿ ಏನಾದ್ರು ಇನ್ವೆಸ್ಟಿಗೇಷನ್ಸನ್ನು ಮಾಡಿಸೋ ನಿಟ್ಟಿನಲ್ಲೂ ಸಹ ನಾವು ಕ್ರಮವನ್ನು ಜರುಗಿಸಲಾಗಿದೆ. ಹಾಗೆ ಮುಂದುವರೆದು ನಮ್ಮ ಎಲ್ಲ ಸಾರ್ವಜನಿಕ ಆಸ್ಪತ್ರೆಗಳಲ್ಲೂ ಸಹ ನಾವು STEMI ST elevated myocardial infarction ಅಂತ ಏನು ಹೇಳ್ತೀವಿ, ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪಲ್ಸರಿಯಾಗಿ ನಾವು OPDಗಳಿಗೆ ಬಂದಂಥ ಸಂದರ್ಭದಲ್ಲಿ ಅನ್ಕಂಟ್ರೋಲ್ ಡಯಾಬಿಟಿಸ್ ಇದ್ದರೆ ಮತ್ತು ಒಬೆಸಿಟಿ ಇದ್ದರೆ, ಹಾಗೆ ಮುಂದುವರೆದು ಚೆಸ್ಟ್ ಡಿಸೀಸ್ ಅವರು OPDಯಲ್ಲಿ ತಪಾಸಣೆಗೆ ಬಂದಂಥ ಸಂದರ್ಭದಲ್ಲಿ ಚೆಸ್ಟ್ ಡಿಸ್ಕಂಫರ್ಟ್ ಇದ್ದರೆ ಅಥವಾ ಉಸಿರಾಟಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆ ಇದ್ದರೆ, ಈ ಹಿನ್ನೆಲೆಯಲ್ಲಿ ಅವರನ್ನು ನಾವು ಸ್ಟೆಮಿ ಕಾರ್ಯಕ್ರಮದಲ್ಲಿ ಈಗೇನು ನಾವು ಅಳವಡಿಸಿದ್ದೀವಿ ಅಲ್ಲಿ ECGಗಳನ್ನು ಮಾಡಿಸ್ತಕ್ಕಂಥದ್ದು ಮತ್ತು ಯಾವುದೇ ರೀತಿಯಾದ ವ್ಯತ್ಯಾಸಗಳು ಕಂಡು ಬಂದರೆ ನಮ್ಮ ಎಲ್ಲ ಸಾರ್ವಜನಿಕ ಆಸ್ಪತ್ರೆಗಳಲ್ಲೂ ಸಹ ಫಿಸಿಷಿಯನ್ಸ್ಗಳು ಇರುವ ಹಿನ್ನೆಲೆಯಲ್ಲಿ ಅವರಿಗೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟನ್ನು ಮಾಡ್ತಕ್ಕಂಥದ್ದು ಮತ್ತು ECGಯಲ್ಲಿ ಏನಾದ್ರು ವ್ಯತ್ಯಾಸಗಳು ಕಂಡು ಬಂದರೆ ಈ ಟೆಲಿಮೆಡಿಸಿನ್ ಮಾದರಿಯಲ್ಲಿ ಕನ್ಸಲ್ಟೇಷನ್ಸು ತೊಗೊತಾ ಇದ್ದೀವಿ. ಮತ್ತು ಹೃದಯ ಸಂಬಂಧಿ ಇಶ್ಯೂಸ್ ಏನಾದ್ರು ಐಡೆಂಟಿಫೈ ಮಾಡಿದ್ರೆ ನಾವು ಪ್ರೀ ರೆಫರಲ್ ಸ್ಟೆಬಿಲೈಸೇಷನ್ ಮಾಡೋಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದು ಔಷಧಿಗಳನ್ನು ನೀಡಬೇಕು ಅನ್ನತಕ್ಕಂಥದ್ದು ಗೈಡ್ಲೈನ್ಸ್ ಅಂಡರ್ ಸ್ಟೆಮಿ ಕಾರ್ಯಕ್ರಮದಲ್ಲಿ ಇದೆ. ಸ್ಟೆಪ್ಟೋಕೈನಸ್ ಇರ್ಬೋದು ಮತ್ತು ಟೆಲಿಪೆಪ್ಟಿ ಈ ಥರ ಔಷಧಿಗಳೇನಿದೆ ಅದನ್ನು ನಾವು ನೀಡಿ ನಂತರ ರೆಫರ್ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಹೃದಯ ಸಂಬಂಧಿ ಕಾಯಿಲೆಗಳನ್ನು ಮುಂಜಾಗ್ರತೆವಾಗಿ ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ಕೇಸಸ್ಗಳನ್ನ ಐಡೆಂಟಿಫೈ ಮಾಡ್ತಿದ್ದೀವಿ. ಜೊತೆಗೆ ಏನಾದ್ರು ಪ್ರಕರಣಗಳು ಕಂಡು ಬಂದರೆ ನಮ್ಮ ಫಿಸಿಷಿಯನ್ಸು ಮಾನಿಟರ್ ಮಾಡ್ತಾ ಇದ್ದಾರೆ. ಮತ್ತು ನಮಗೆ ಮೈಸೂರು ಜಿಲ್ಲೆಯಲ್ಲಿ ಜಯದೇವ ಹೃದಯ ರೋಗ ಏನು ಆಸ್ಪತ್ರೆ ಇದೆ, ನಮಗೆ ಹೊಂದಿಕೊಂಡಂತೆ ಇರುವ ಹಿನ್ನೆಲೆಯಲ್ಲಿ ಅವರಿಗೂ ನಾವು ರೆಫರೆನ್ಸಸನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಈ ಥರ ಏನು ಅಫೋರ್ಡಬಲ್ ಪೇಷಂಟ್ಸ್ ಇದ್ದರೆ ಅವರು ಪ್ರೈವೇಟಲ್ಲೂ ಸಹ ಹೃದಯ ರೋಗ ತಜ್ಞರ ಜೊತೆ ಸಮಾಲೋಚನೆಯನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು 2 ವರ್ಷದಿಂದನೂ ಎಸ್ಪೆಷಲಿ ಸ್ಟೆಮಿ ಪ್ರೋಗ್ರಾಮ್ಸನ್ನು ನಾವು ಎಫೆಕ್ಟಿವ್ ಆಗಿ ಇನ್ವಾಲ್ವ್ ಮಾಡಿ ನಮ್ಮ DC sir ಅಧ್ಯಕ್ಷತೆಯಲ್ಲಿಯೂ ಸಹ ಇದನ್ನು ಚರ್ಚೆಗಳನ್ನ ಮಾಡಲಾಗಿ ಏನು NGOs ಇದ್ರ ಜೊತೆ ಟೈಅಪ್ ಆಗಿ ಮಾಡ್ತಾ ಇದ್ದಾರೆ, ಅವರಿಂದನೂ ಪ್ರತ್ಯೇಕವನ್ನು ವರದಿಯನ್ನು ತರಿಸಿ ಆ ಪೇಷಂಟ್ ಲೈನ್ ಲಿಸ್ಟನ್ನು ಇಟ್ಕೊಂಡು ನಾವು ಫಾಲೋ ಅಪ್ ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಹೃದಯ ಸಂಬಂಧಿ ಕಾಯಿಲೆಗಳು ಬರೋದನ್ನು ಮುಂಚಿತವಾಗಿ ತಡೆಗಟ್ಟಿದ್ದೀವಿ. ಜೊತೆಗೆ ಟ್ರೀಟ್ಮೆಂಟ್ ಸಹ ನಾವು ನೀಡಿಸಿದ್ದೀವಿ.
ಜಿಲ್ಲೆಯಲ್ಲಿ ಸಾವಿನ ಪ್ರಮಾಣ ಕಡಿಮೆ ಇದೆಯಾ ಸರ್?
ಸಾವಿನ ಪ್ರಮಾಣ ಏನು ಅಷ್ಟೊಂದು ಆತಂಕಕಾರಿಯಾಗಿ ಇಲ್ಲ ಅಂತ ನಾನು ನನ್ನಲ್ಲಿರತಕ್ಕಂಥ ಒಂದು ಏನು ಡಾಟಾ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜನವರಿ 2025ರಿಂದ ಜೂನ್ 8 ತನಕ ಈ ಸ್ಟೆಮಿ ಕಾರ್ಯಕ್ರಮ ಬಗ್ಗೆ ತಮಗೇನು ನಾನು ಹಂಚ್ಕೊಂಡೆ, ECGಗಳನ್ನು ಸುಮಾರು 32,845 ECGಗಳನ್ನು ನಮ್ಮ ಸರ್ಕಾರಿ ಸೌಮ್ಯ ವ್ಯಾಪ್ತಿ ಆಸ್ಪತ್ರೆಯಲ್ಲೇ ತೆಗೆದಿದ್ದೀವಿ.
ಡಾಟಾ ಇದೆ.
ಅದರಲ್ಲಿ ECG changes ಇದ್ದು ಹೃದಯ ಸಂಬಂಧಿ ಕಾಯಿಲೆಗಳನ್ನು ಸುಮಾರು 221 ನಾವು ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ತಕ್ಷಣ ನಾವು 176 ಪ್ರಕರಣಗಳಲ್ಲಿ ಟ್ರೀಟ್ಮೆಂಟನ್ನು ಪ್ರೀ ರೆಫರಲ್ ಸ್ಟೆಬಿಲೈಸೇಷನ್ ಆ್ಯಕ್ಟಿವಿಟೀಸನ್ನು ಅಲ್ಲೇ ನಾವು ಮಾಡಿಬಿಟ್ಟು ನಂತರ ರೆಫರ್ ಮಾಡಿದ್ದೀವಿ. ಜೊತೆಗೆ 176. ಮತ್ತು ಓವರಾಲ್ ಇಲ್ಲಿ ತನಕನೂ ಈ ವರ್ಷದಲ್ಲಿ ಬೇರೆ ಬೇರೆ ಇತರೆ ಕಾಯಿಲೆಗಳು ನಿರ್ದಿಷ್ಟವಾದ ನಾವು ಪ್ರಿಡಿಸ್ಪೋಸಿಂಗ್ ಡಿಸೀಸಸ್ ಅಂತ ಏನು ಹೇಳ್ತೀವಿ, ಅಥವಾ ಮುಂಚಿತವಾಗಿ ಹೃದಯ ಸಂಬಂಧಿ ಕಾಯಿಲೆಗಳಿರ್ಬೋದು ಅಥವಾ ಹೃದಯದ ಕಾಯಿಲೆದ ಮೇಲೆ ವ್ಯತಿರಿಕ್ತವಾಗಿ ಉಂಟು ಮಾಡತಕ್ಕಂಥ ಸಿಸ್ಟಮಿಕ್ ಡಿಸೀಸಸ್ ಏನಿದೆ ಅದನ್ನೆಲ್ಲದನ್ನೂ ನಾವು ವರ್ಗೀಕರಣ ಮಾಡಿ ನೋಡಲಾಗಿ ಸುಮಾರು 42 ಕೇಸಸ್ಸನ್ನು ಡೆತ್ ಆಗಿರ್ತಕ್ಕಂಥದ್ದನ್ನು ರಿಪೋರ್ಟ್ ಆಗಿದೆ. ಅದನ್ನು ನಾವು ಆವ್ರೇಜ್ ಆಗಿ ತೆಗೆದು ಹೌದು ಹೌದು ಹಾಂ, ಅದನ್ನು ರೆಗ್ಯುಲರ್ ಆಗಿ even out of district refer ಆಗಿರೋದನ್ನು ನಾವು ನೋಟ್ ಮಾಡಿದ್ದೀವಿ.
ಅಲ್ಲಿ ಜನವರಿಂದ ಜೂನ್ವರೆಗೆ 42 ಐತೆ ನಮ್ಮ ಜಿಲ್ಲೆನಲ್ಲಿ ಕನ್ಸಿಡರ್ ಮಾಡಿ.
ಆ ಒಂದು ಸ್ಟ್ಯಾಟಿಸ್ಟಿಕ್ಸ್ನ ನೋಡಿದಾಗ ಯಾವುದೇ ರೀತಿಯಾಗಿ ಆತಂಕ ಪಡ್ತಕ್ಕಂಥದ್ದು ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳು ಅತಿ ಹೆಚ್ಚಾಗಿ ರಿಪೋರ್ಟ್ ಆಗ್ತಾ ಇದೆ ಅಥವಾ ಅದಕ್ಕೆ ಹೊಂದ್ಕೊಂಡಂತೆ ಡೆತ್ ಆಗ್ತಿರ್ತಕ್ಕಂಥದ್ದು ಅತಿ ಹೆಚ್ಚಾಗಿ ರಿಪೋರ್ಟ್ ಆಗ್ತಾ ಇದೆ ಅನ್ನತಕ್ಕಂಥದ್ದು ವರದಿ ಏನು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಹೊಂದ್ಕೊಂಡಂತೆ ಮೈಸೂರು ಜಿಲ್ಲೆ ವಿಭಿನ್ನವಾಗಿ ನಿಲ್ಲುತ್ತೆ ಅನ್ನೋದನ್ನು ನಾವು ನಿಮ್ಮ ವಾಹಿನಿಯ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸಾರ್ವಜನಿಕರಿಗೆ ಏನು ಹೇಳಕ್ ಬಯಸ್ತೀರಿ?
ಅದೇ ಮುಖ್ಯವಾಗಿ ಪ್ರಿಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಅಂತ ಹೇಳಿದ್ರೆ ಎಸ್ಪೆಷಲಿ ಐಡೆಂಟಿಫೈ ಆಗಿರ್ತಕ್ಕಂಥ ಸುಮಾರು 13 ಲಕ್ಷಕ್ಕೂ ಅಧಿಕ ಜನಗಳಿಗೆ ನಾವು ಡಯಾಬಿಟಿಸು ಮತ್ತು ಹೈಪರ್ ಟೆನ್ಷನ್ಸನ್ನು ಸ್ಕ್ರೀನಿಂಗ್ ಮಾಡಿದ್ದೀವಿ. ಯಾರಿಗೆ ನಾವು ಡಯಾಬಿಟಿಕ್ ಇದೆ ಅವರ ಡಯಾಬಿಟಿಕ್ ಮಧುಮೇಹ ರೋಗದ ಏನು ಶುಗರ್ ವ್ಯಾಲ್ಯೂಸನ್ನು ಅವರು ಹತೋಟಿಯಲ್ಲಿರ್ತಕ್ಕಂಥದ್ದು ಮತ್ತು ಹೈಪರ್ ಟೆನ್ಷನನ್ನು ರೆಗ್ಯುಲರ್ ಆಗಿ ಸ್ಕ್ರೀನ್ ಮಾಡ್ತಕ್ಕಂಥದ್ದು. ಈ ಸ್ಟೆಮಿ ಕಾರ್ಯಕ್ರಮ ಏನಿದೆ ರಿಯಲಿ ಇದು ಒಂದು ವರದಾನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದನ್ನು ಎಫೆಕ್ಟಿವ್ ಆಗಿ ಸಾರ್ವಜನಿಕರು ಬಳಸ್ಕೋಬೇಕು. ಮತ್ತು ಈ ಎಲ್ಲದನ್ನು ನಮ್ಮ ಫಿಸಿಷಿಯನ್ಸ್ ಟೀಮ್ ಏನಿದೆ ಎಲ್ಲ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಮತ್ತು ನಾವು ರೆಫರಲ್ ಇನ್ಸ್ಟಿಟ್ಯೂಷನ್ಸ್ ನಾವು ಡಿಸ್ಟಿಕ್ ಹಾಸ್ಪಿಟ್ಲ್ಗಳನ್ನು ಹೊಂದ್ಕೊಂಡಂತೆ ಮತ್ತು ಅಂಡರ್ KPME ಕೆಲವು ಇನ್ಸ್ಟಿಟ್ಯೂಷನ್ಸ್ಗಳು ವಿಶೇಷವಾಗಿ ಕಾರ್ಡಿಯಾಕ್ ಡಿಸೀಸಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಸ್ಕ್ರೀನಿಂಗ್ ಏನೇನು ಮಾಡ್ತಿದ್ದಾರೆ, ಎಲ್ಲದನ್ನೂ ಸೇರಿಕೊಂಡು ನಾವು ಸ್ಕ್ರೀನಿಂಗ್ ಆ್ಯಕ್ಟಿವಿಟೀಸನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಇದ್ರ ಬಗ್ಗೆ ಆತಂಕ ಪಡ್ತಕ್ಕಂಥ ನೆಸೆಸಿಟಿ ಇಲ್ಲ. ಆದಾಗ್ಯೂ ವಿಶೇಷವಾಗಿ ವೆಯ್ಟ್ ಕಂಟ್ರೋಲ್ ಒಂದು, ಮತ್ತು ಡಯಾಬಿಟಿಸ್ಸು ಮತ್ತು ಹೈಪರ್ ಟೆನ್ಷನ್ ಸ್ಟೇಟಸನ್ನು ಕಂಟ್ರೋಲ್ ಇಡ್ತಕ್ಕಂಥದ್ದು, ಮತ್ತು ಎಕ್ಸೆಸಿವ್ ಸ್ಮೋಕಿಂಗ್ ಮತ್ತು ಇತರ ಟೊಬ್ಯಾಕೊ ಆ್ಯಂಡ್ ಟೊಬ್ಯಾಕೊ ಪ್ರಾಡಕ್ಟ್ಸನ್ನು ಏನು ಸೇವನೆ ಮಾಡ್ತಾ ಇದ್ದಾರೆ, ಅದನ್ನು ಅವರು ಡೆಫಿನೆಟ್ಲಿ ಅದರಿಂದ ವಿಮುಕ್ತರಾದರೆ ಸಾಕಷ್ಟು ಪ್ರಮಾಣದಲ್ಲಿ ನಾವು ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಗಟ್ಟಬೋದು. ಮತ್ತು ಈ ನಿಟ್ಟಿನಲ್ಲಿ ಮುಖ್ಯವಾಗಿ ಸಾರ್ವಜನಿಕರಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಜನಜಾಗೃತಿ ಮೂಡತಕ್ಕಂಥದ್ದು, ಮತ್ತು ಈ ಒಂದು ವಿಷಯಗಳು ಬಿತ್ತರ ಆದ ನಂತರ ನ್ಯಾಚುರಲಿ ಸಾರ್ವಜನಿಕರಲ್ಲಿ ಇದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ಒಂದು ಆತಂಕ ಬಂದಂಥ ಸಂದರ್ಭದಲ್ಲಿ ಅದನ್ನು ಕೌನ್ಸಿಲಿಂಗ್ ಮಾಡಲಿಕ್ಕೆ ಮತ್ತು ಫಿಸಿಷಿಯನ್ಸ್ ಮೂಲಕ ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಳಿ, ಮತ್ತು ಸ್ಟೆಮಿ ಪ್ರೋಗ್ರಾಮು ಸಹ ಇದೆ. ಒಟ್ಟಾರೆಯಾಗಿ ಈ ವಿಷಯಗಳನ್ನು ನಾವು ಅಡ್ರೆಸ್ ಮಾಡಲಿಕ್ಕೆ ಮೈಸೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾಡಳಿತ ಸನ್ನದ್ಧ ಆಗಿದೆ ಅನ್ನೋ ಅಂಶವನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.